Thiruchitrambalam. Om Shiva Thiruchitrambalam.
Thiruchitrambalam. Om gurudeva shubham shubham shubham. ಈ ಭಾರತ ದೇಶದಲ್ಲಿ ಮಹಾಲಯ ಅಮಾವಾಸ್ಯೆಯನ್ನು ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅದು ಮಹಾಲಯ ಅಮಾವಾಸ್ಯೆ ಬಂದಾಗ ಮಾತ್ರ ವಿಶೇಷವಾಗಿ ಎಲ್ಲ ಜನಾಂಗದ ಜನರು, ಎಲ್ಲ ಧರ್ಮದ ಜನಾಂಗ ಧರ್ಮದ ಜನರು ಇದನ್ನು ಆಚರಣೆ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಒಂದೇ ರೀತಿ ಆಚರಣೆ ಮಾಡಲಿಕ್ಕೆ ನಿಮ್ಮಲ್ಲಿರುವಂಥ ಸುಲಭ ಮಾರ್ಗೋಪಾಯವನ್ನು ಈ ಜಗತ್ತಿಗೆ ತೋರಿಸ್ಬೇಕಂತ ನಾನು ಹೇಳಿ ಕೇಳ್ಕೊಳ್ತೀನಿ.
thiruchitrambalam.
ತಿರುಚಿ
ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ.
ಎಲ್ಲರೂ ಯಾವ ರೀತಿ ಆಚರಣೆ ಮಾಡ್ಬೋದು ಸುಲಭವಾಗಿ ಈ ಮಹಾಲಯ ಅಮಾವಾಸ್ಯೆಯನ್ನು ಅಲ್ವಾ?
ಹೌದು ಹೌದು ಹೌದು
ಸುಲಭವಾಗಿ, ತುಂಬ ಸುಲಭವಾಗಿ ಅಲ್ವಾ?
ಹೌದು
ಇಲ್ಲಿ ಮಹಾಲಯ ಅಮಾವಾಸ್ಯೆ ಮುಖ್ಯವಲ್ಲ ಇಲ್ಲಿ, ಅರ್ಥ ಆಯ್ತಲ್ವ? ಇಲ್ಲಿ ಮುಖ್ಯ ಅವನ ಮನಸ್ಸು, ಅರ್ಥ ಆಗ್ತದಾ?
ಹೌದು, ಮನಸ್ಸು ಮುಖ್ಯ.
ಮನಸ್ಸು ಬಹಳ ಮುಖ್ಯ ಇಲ್ಲಿ. ಮನಸ್ಸು ಒಳ್ಳೆಯದು ಮಾಡ್ತದೆ, ಕೆಟ್ಟದ್ದು ಮಾಡ್ತದೆ. ಯಾವ ಕ್ಷಣದಲ್ಲಿ ಕೂಡ ಭಗವಂತ ಬರ್ತಾನೆ, ಹೇಗಿದ್ದರೂ ಬರ್ತಾನೆ, ಎಲ್ಲಿದ್ದರೂ ಬರ್ತಾನೆ, ಯಾವುದೊಂದು ರೂಪದಲ್ಲಿ ಬರ್ತಾನೆ. ನಾವು ನಾವು ಶುದ್ಧವಾದ ಪಕ್ಷದಲ್ಲಿ, ನಾವು ಶುದ್ಧವಾದ ಪಕ್ಷದಲ್ಲಿ ನಮ್ಮ ಒಳಗೆ ಶುದ್ಧವಾಗಬೇಕು. ಅದನ್ನು ಮೊದಲು ಕಲಿತುಕೊಂಡರೆ ನಾನು ಹೇಳುವುದು ತುಂಬ ಸಿಂಪಲಲ್ಲಿ ಆಗ್ತದೆ. ನಿಮ್ಮ ಅಂತರಂಗ ಶುದ್ಧವಾಗಬೇಕು, ಆತ್ಮಶುದ್ಧಿ ಇರಬೇಕು, ಅರ್ಥ ಆಯ್ತಾ? ಆ ಮನಸ್ಸು ಶುದ್ಧವಾಗಿರಬೇಕು. ಕಲ್ಮಶವಾದ ಮನಸ್ಸಿನಲ್ಲಿ ಮಾಡಿದ್ರೆಲ್ಲ ಆಗುವುದಿಲ್ಲ ಇದು, ಅರ್ಥ ಆಗ್ತಾ ಹೇಳೋದು? ವೆರಿ ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂತ ಹೇಳಿದರೆ, ದಿನನಿತ್ಯ ನಾವು ಮಾಡಿದ ಆಹಾರವನ್ನು ಅವರಿಗೆ, ಕಾಗೆಗೆ, ಅರ್ಥ ಆಯ್ತಲ್ವ? ಐದು ಬಾರಿಯೋ ಏಳು ಬಾರಿಯೋ ಕಾ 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 ಅಂತ ಕರೆದು ನಿಮ್ಮ ಇಷ್ಟ ದೇವರನ್ನು, ಕುಲದೇವರನ್ನು ಹಾಗೂ ನಿಮ್ಮ ಪಿತೃಗಳನ್ನು ನೆನೆಸಿ. ಇದು ಮನೆಯಲ್ಲಿ ಸಿಂಪಲ್ಲಾಗಿ ಎಲ್ಲರೂ ಮಾಡ್ಬೋದು, ಎಲ್ಲ ಅಮ್ಮಂದರು ಮಾಡ್ಬೋದು. ಆದರೆ ಏನು ಮಾಡಬೇಕು ಅಂದರೆ ಶುದ್ಧವಾಗಿ ಸ್ನಾನ ಎಲ್ಲ ಮಾಡಿ ಒಳ್ಳೆಯ ಸ್ಥಿತಿಯಲ್ಲಿ ಇದನ್ನು ಮನೆಯಲ್ಲೇ ಮಾಡಿದರೆ ಆಗ್ತದೆ, ಅರ್ಥ ಆಯ್ತಲ್ವ? ನಾವು ಊಟ ಮಾಡೋ ಮುಂಚೆ ಒಂದು ಹಿಡಿ ಆ ಏನೆಲ್ಲ ಮಾಡಿದ್ದೇವೆ ಅದೆಲ್ಲ ಸ್ವಲ್ಪ ಒಂದು ತಟ್ಟೆಯಲ್ಲಿ ಹಾಕಿ ಇಡಬೇಕು, ಅರ್ಥ ಆಯ್ತಲ್ವ? ಇದು ಎಲ್ಲದಕ್ಕೂ ಒಳ್ಳೆಯದು. ಇಂದಿನ ಕಾಲದಲ್ಲಿ ಇದನ್ನು ಎಲ್ಲರೂ ಮನೆಯಲ್ಲಿ ಮಾಡ್ತಾಯಿದ್ರು. ಏನೋ ಪ್ರಸಾದ ಮಾಡಿದರೂ ಕೂಡ ಸ್ವಲ್ಪ ಪ್ರಸಾದವನ್ನು ತೆಗೆದು ಒಂದು ಸೈಡ್ ಇಡ್ತಾಯಿದ್ರು.
ಯಾಕೆ ಅದು? ಆ ಇಂಥ ವಿಚಾರಗಳಿಗೆಲ್ಲ ಈ ಆತ್ಮಗಳು ಅದು ಇದು ಆ ಕಡೆದು ಈ ಕಡೆದು ಯಾವುದಾದ್ರು ನೆಗೆಟಿವ್ ಇರ್ತದೆ. ಆ ನೆಗೆಟಿವ್ ನಮ್ಮನ್ನು ಮುಟ್ಟಬಾರ್ದು. ಆ ನೆಗೆಟಿವ್ಗೆ ಮೊದಲು ಕೊಟ್ಟು ಬಿಡುದು. ಅರ್ಥ ಆಯ್ತಲ್ವ? ಅದು ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಆಗ್ಬೋದು, ಅದು ಎರಡನೇ ವಿಚಾರ. ಇದಕ್ಕೆಲ್ಲ ಕಾರಣ ಮನಸ್ಸು ಅಂತ ಹೇಳೋದು. ಆ ಮನಸ್ಸು ಶುದ್ಧವಾಗಿದ್ದ ಪಕ್ಷದಲ್ಲಿ ಪ್ರತಿನಿತ್ಯ ಮನೆಯಲ್ಲಿ ಈ ರೀತಿ ಮಾಡಿದರೆ ಸಾಕು. ಆ ಸ್ವಲ್ಪ ತೆಗೆದಿಡಬೇಕು ಒಂದು ಸೈಡಿಗೆ, ನಮ್ಮ ಒಂದು ಕುಟುಂಬದ ಹಿರಿಯರ ಎಲ್ಲರಿಗೂ ಆಯಿತು ಅಂತ ಸ್ವಲ್ಪ ತೆಗೆದಿಟ್ಟು ಅಲ್ಲೊಂದು ಗ್ಲಾಸ್ ನೀರಿಡಬೇಕು ಯಾವಾಗಲೂ. ಎಲ್ಲಿ? ಅಡುಗೆ ಮನೆ ಹತ್ರ. ಅರ್ಥ ಆಯ್ತಲ್ವ? ಅಡುಗೆ ಮನೆಯಲ್ಲಿ ಯಾವಾಗಲೂ ಒಂದು ಗ್ಲಾಸು ನೀರಿಡಬೇಕು. ಆ ನೀರನ್ನು ಯಾವಾಗಲೂ ಚೇಂಜ್ ಮಾಡ್ತಾನೆ ಇರಬೇಕು ಪ್ರತಿನಿತ್ಯ. ಅರ್ಥ ಆಯ್ತಲ್ವ? ಹಾಂ, ಬೆಳಿಗ್ಗೆ ಅಡುಗೆ ಮನೆಗೆ ಬಂದ್ರ, ಸ್ನಾನ ಮಾಡಿ ಬಂದಾಯ್ತಾ, ಹಾಂ, ಒಂದು ಅಲ್ಲಿ ಅಡುಗೆ ಮಾಡುವ ಸ್ಥಳದಲ್ಲಿ ಅಂದರೆ ಸ್ಟವ್, ಅರ್ಥ ಆಯ್ತಲ್ವ? ಅಡುಗೆ ಮಾಡುವ ಸ್ಥಳದಲ್ಲಿ ಅಂದರೆ ಸ್ಟವ್, ಆ ಸ್ಟವನ್ನು ಮುಟ್ಟಿ ನಮಸ್ಕಾರ ಮಾಡಿ ಒಂದು ಅರಿಶಿನ ಕುಂಕುಮ ಹಾಕಿ, ಅರ್ಥ ಆಯ್ತಲ್ವ? ಮತ್ತು ಒಲೆ ಉರಿಸಬೇಕು. ಅರ್ಥ ಆಯ್ತಲ್ವ? ಹಾಂ, ಈ ಸ್ಟವನ್ನು ಮುಟ್ಟುವ ಮುಂಚೆ ಅಲ್ಲಿದ್ದ ನೀರನ್ನು ಮೊದಲು ಚೇಂಜ್ ಮಾಡಬೇಕು.
ಸೊ ಹಿಂದೆ ಒಲೆಯನ್ನು ಹೇಗೆ ಶುದ್ಧ ಮಾಡಿ ಮಾಡ್ತಿದ್ರು, ಕುಂಕುಮ ಅರಿಶಿನ ಎಲ್ಲ ಹಚ್ಬಿಟ್ಟು ಹೇಗೆ ಪೂಜೆ ಮಾಡ್ಬಿಟ್ಟು ಒಲೆ ಹಚ್ತಿದ್ರು, ಅದೇ ಥರ ಸ್ಟವ್ ಹಚ್ಚಿ ಅಂತ ಹೇಳ್ತೀರ ಈಗ.
ಹಾಂ, ಖಂಡಿತವಾಗಿಯೂ. ಹಾಂ ಹಾಂ ಖಂಡಿತವಾಗಿ ಅದು ಮಾಡಲೇಬೇಕಲ್ಲ. ಅಗ್ನಿ ಅಗ್ನಿ ಅಲ್ವಾ? ಆಗಿನ ಕಾಲದಲ್ಲಿ ಆ ರೀತಿ ಆದರೂ ಈಗಿನ ಕಾಲದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಉಂಟಲ್ವ?
ಹೌದು ಹೌದು,
ಇಲ್ಲಿ ಮನುಷ್ಯನ ಬುದ್ಧಿ ಮುಂದೆ ಹೋಗ್ತಾ ಉಂಟಲ್ಲ, ಮನುಷ್ಯನ ಬುದ್ಧಿ ಮುಂದೆ ಹೋದರೂ ಕೂಡ ಆ ಸತ್ಯ ಸತ್ಯದಾಗಿಯೇ ಉಂಟಲ್ಲ. ನಮಸ್ಕಾರ ಮಾಡೋದು ನಮಸ್ಕಾರ ಮಾಡೋದೇ ಅಲ್ವಾ? ಅದು ಅದು ಹಿಂದೆ ಮುಂದೆ ಆಗಲಿಲ್ಲಲ್ಲ.
ಸತ್ಯ ಒಂದೇ. ಇಲ್ಲ, ಆಗಿಲ್ಲ, ಇಲ್ಲ ಆಗಿಲ್ಲ,
ಹಾಂ, ಆ ಅರಶಿನ ಕುಂಕುಮ ಎಷ್ಟು ವರ್ಷಗಳಿಂದ ಬರ್ತಾ ಉಂಟು, ಅದರಲ್ಲಿ ಹಿಂದೆ ಮುಂದೆ ಆಗಲಿಲ್ಲಲ್ಲ.
ಯಾವುದು ಆಗಲಿಲ್ಲ,
ಆ ಗಂಧದಲ್ಲಿ ಹಿಂದೆ ಮುಂದೆ ಆಗಲಿಲ್ಲಲ್ಲ.
ಇಲ್ಲ.
ಹಾಂ, ಈ ಭಗವಂತನ ಸ್ಥಿತಿಯಲ್ಲಿ ಈಗ ಒಂದು ವಿಭೂತಿಯಲ್ಲಿ ಹಿಂದೆ ಮುಂದೆ ಆಗಿದೆ. ಹಾಂ, ಎಷ್ಟೋ ವರ್ಷಗಳ ಹಿಂದೆ, ಎಷ್ಟೋ ಕೋಟಿ ವರ್ಷ ಅಂತೇಳಿ ಸಾಧ್ಯ ಇಲ್ಲ ಈ ಗಂಧ ವಿಭೂತಿ ಎಲ್ಲ ಅಲ್ವಾ? ಇದೆಲ್ಲ ಚೇಂಜ್ ಮಾಡಲಿಕ್ಕೆ ಆಯ್ತಾ? ಸತ್ಯದ ಸ್ಥಿತಿ ಚೇಂಜ್ ಆಗುವುದಿಲ್ಲ ಈ ಪ್ರಪಂಚದಲ್ಲಿ. ಹಾಂ, ಮನುಷ್ಯನ ಬುದ್ಧಿ ಮಾತ್ರ ಬೇರೆ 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 ರೀತಿಯಲ್ಲಿ ಚೇಂಜ್ ಆಯ್ತಾ ಹೋಯ್ತು. ಇದು ಹೇಳೋದು ವಿಷಯ. ಇದು ನಾವು ಸ್ವಲ್ಪ
ಜಗತ್ತಿನ ಸ್ಥಿತಿ ಆಗಿದೆ, ಮನಸ್ಸಿನ ಮನುಷ್ಯನ ಮನಸ್ಸಿನ ಸ್ಥಿತಿ ಬದಲಾಗಿದೆ.
ಹಾಂ ಎಲ್ಲವೂ ಬದಲಾಗಿದೆ. ಅರ್ಥ ಆಯ್ತಲ್ಲ? ಎಲ್ಲ ಬದಲಾಗಿ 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 ಈಗ ಇಲ್ಲಿವರೆಗೆ ಬಂದು ಮುಟ್ಟಿದೆ. ಇಂಥದ್ರಲ್ಲೆಲ್ಲ ಸತ್ಯವನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದು ಭಾಳ ಕಷ್ಟ ಉಂಟು ಅಂತ ಹೇಳೋದು.
ಹೌದು, ಖಂಡಿತ ಹೌದು.
ಇದೆಲ್ಲ ಆಗೋಗುವ ವಿಚಾರ ಅಲ್ಲ. ಆದ ಕಾರಣ ಹೇಳೋದು, ಪ್ರತಿಯೊಬ್ಬರು ಮನಸ್ಸು ಶುದ್ಧದಲ್ಲಿ ಮನೆಯಲ್ಲಿ ಯಾವಾಗಲೂ ಒಂದು ಕಾಯಿ ಹಾಕಿ ಊಟ ಮಾಡುವ ಮುಂಚೆ.
ಗುರುದೇವ್ರೆ, ಇಲ್ಲಿ ವರ್ಷಕ್ಕೊಂದ್ಸಲಿ ನೀವು ಪಿತೃನ ನೆನ್ಸ್ಕೊಳ್ಳೋದಲ್ಲ, ದಿನಾ ನಿಮ್ ಪಿತೃಗಳನ್ನ ನೆನ್ಸ್ಕೊಂಡು ಕಾಗೆಗೆ ನಿಮ್ಮ ಕೈಯಲ್ಲಾಗಿರೋದನ್ನ ಮಾಡಿ ಶುದ್ಧವಾಗಿ ಕೊಡಿ ಅಂತ ಹೇಳಿ.
ಆ ಖಂಡಿತವಾಗಿಯೂ ಸತ್ಯವಾದ ವಿಚಾರ. ನೀವು ಅದು ಇದೆಲ್ಲ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ವ? ನಿಮ್ಮ ಕುಲದೇವರು, ನಿಮ್ಮ ಪಿತೃಗಳು ಎಲ್ಲ ಇದ್ದಾರಲ್ವಾ, ಇದು ಯಾವ ರೀತಿ ಮಾಡ್ಬೋದು ಅಂತೇಳಿ ವೆರಿ ಸಿಂಪಲ್ ಆಗಿ ಅಂದರೆ ಇಷ್ಟೇ ಸಾಕು, ಇದರಲ್ಲೇ ಆಗ್ತದೆ. ನಿಮ್ಮ ಗುರುವನ್ನು ನೆನೆಸಿಕೊಳ್ಳಿ, ನೀವು ನಿಮ್ಮ ಹಿರಿಯರನ್ನು ನೆನೆಸಿಕೊಳ್ಳಿ, ಅಷ್ಟೇ, ಮುಗೀತಲ್ಲಿಗೆ. ಮನೆ ಹತ್ರ ಕಾಗೆ ಬಂದರೆ ಆ ಮನೆಗೆ ಒಳ್ಳೆಯದೇ ಆಗೋದು. ಕಾಗೆ ಅಶುದ್ಧ ಅಲ್ಲ. ಎಂಥವನನ್ನಾದರೂ ಕೂಡ ಜೀವನದಲ್ಲಿ ಒಂದು ಬಾರಿ ಅದು ಕಾಕ ಅಂತ ಕಲಿಸ್ತದೆ. ಅರ್ಥ ಆಯ್ತಲ್ವ?
ಸತ್ಯ ತಿಳಿದಿದ್ದರೆ ಅಲ್ವಾ? ಸತ್ಯದ ಅರಿವಾಗಿದ್ದರೆ ಇದನ್ನು ಸ್ವಲ್ಪ ಆಲೋಚನೆ ಮಾಡಬೇಕು, ಈ ಕಾಗೆಯಿಂದ ಎಷ್ಟು ಪುಣ್ಯ ಉಂಟು ಅಂತೇಳಿ. ಅರ್ಥ ಆಯ್ತಾ? ಅದಷ್ಟು ಸುಲಭದ ವಿಚಾರ ಅಲ್ಲ, ಜ್ಞಾನದ ವಿಚಾರ ಕಾಗೆ ಅಂತೇಳಿ, ಸತ್ಯದ ವಿಚಾರ ಕಾಗೆ ಅಂತೇಳಿದರೆ. ಕಾಗೆಗೆ ನಮ್ಮ ಪ್ರಾರ್ಥನೆ ಬೇಗ ಹೋಗಿ ತಲುಪುದು, ನಾವು ಹೇಳುವ ವಿಚಾರ ಬೇಗ ಹೋಗಿ ತಲುಪುದು. ಅದು ಕಾಗೆಗೆ ತಲುಪಿದರೆ ಅದು ಎಲ್ಲರಿಗೂ ತಲುಪಿ ಆಯಿತು ಅಂತ ಅರ್ಥ.
ಓಕೆ, ಹ್ಞೂ ಹ್ಞೂ ಅರ್ಥ ಆಯ್ತು.
ಅರ್ಥ ಆಯ್ತಲ್ವಾ? ಹಾಂ, ಇದು ನಾನು ಹೇಳುವ ವಿಚಾರ ನೀವು ಈಗ ಒಂದು ಏನೋ ಒಂದು ಹೇಳಿದ್ದಕ್ಕೆ ಮಾಡಿ ಏನು ಪ್ರಯೋಜನಕ್ಕೆ ಬರಲಿಕ್ಕಿಲ್ಲ. ಅರ್ಥ ಆಯ್ತಾ? ಇದು ಮನಸ್ಸು ಶುದ್ಧವಿರಬೇಕು, ಶುದ್ಧವಂದರೆ ಅಷ್ಟು ಶುದ್ಧವಾಗಿರಬೇಕು. ನಿಮಗೆ ಒಂದು ತಿಂಗಳಾಗುವ ಆಗುವ ಪರಿವರ್ತನೆಯೇ ಬೇರೆ. ಅರ್ಥ ಆಯ್ತಲ್ವ? ಅದು ಒಳ್ಳೆಯದು ಕೂಡ ಎಲ್ಲ ವಿಚಾರದಲ್ಲಿ. ಅರ್ಥ ಆಯ್ತಲ್ವ? ಎಲ್ಲ ವಿಚಾರದಲ್ಲಿ ಒಳ್ಳೆಯದು ಇದು, ಎಲ್ಲದಕ್ಕೂ ಒಳ್ಳೆಯದು. ಇದನ್ನೇ ನಮ್ಮ ಋಷಿಮುನಿಗಳು, ಸಿದ್ಧರುಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಹೇಳಿದಂಥ ವಿಚಾರ. ನೀನು ಊಟ ಮಾಡುವಾಗ ಒಂದಿಡೀ ಅನ್ನವನ್ನು ಹೊರಗಿಟ್ಟು ಬಿಡು, ಮತ್ತೆ ನೀನು ಊಟ ಮಾಡು. ಹಾಂ, ಅವರು ಸಿಂಪಲಲ್ಲಿ ಹೇಳಿಬಿಟ್ರು, ಬೇರೆ ಏನು ಮಾಡಬೇಡ, ಇಷ್ಟು ಮಾಡಿಬಿಡು ಅಂತೇಳಿ. ಇನ್ನೂ ಅದು ಬರ್ತಾ ಬರ್ತಾ ಏನಾಯಿತು, ಒಂದು ಸಾಧು ಸಂತರು ಶರಣರು ಯೋಗಿಗಳು ಊಟ ಮಾಡಬೇಕು ಅಂತ ಹೇಳಿದರೆ ಮನೆಗೆ ಯಾರಾದರೂ ಬಂದು ಅತಿಥಿಗಳು ಶರಣರು ಯೋಗಿಗಳು ಮನೆಗೆ ಬಂದು ಅವರು ಊಟ ಮಾಡಿ ಹೋಗಬೇಕು. ಪ್ರಸಾದ ಊಟ ಮಾಡಿ ಹೋದ ನಂತರ ಆ ಮನೆಯಲ್ಲಿದ್ದವರಿಗೆ ಪ್ರಸಾದ ಇತ್ತು. ಅರ್ಥ ಆಗ್ತದೆ? ಇದೆಲ್ಲ ಪುಣ್ಯ ಸಂಪಾದನೆ ಅಂತ ಹೇಳೋದು. ಇದರಲ್ಲೆಲ್ಲ ಅನೇಕ ರೀತಿಯ ವಿಚಾರಗಳು, ಅನೇಕ ರೀತಿಯ ದೋಷಗಳು ಎಲ್ಲವೂ ತನ್ನಿಂತಾನಾಗಿ ದೂರ ಆಗ್ತದೆ, ನಮಗೆ ಗೊತ್ತೇ ಆಗುವುದಿಲ್ಲ. ಕನಸಿನಲ್ಲಿ ಬಂದು ಹೋಗಿರ್ತದೆ. ಏನಾಗಬೇಕು ಅದು ಕನಸಿನಲ್ಲಿ ಬಂದು ಹೋಗಿರ್ತದೆ ಅಂತ ಹೇಳೋದು ವಿಷಯ ಹೇಳೋದು.
ತುಂಬ ಸೂಕ್ಷ್ಮವಾಗಿ ಇದೆಲ್ಲ ನಡೆದೋಗಿರುತ್ತೆ.
ಹಾಂ, ಸೂಕ್ಷ್ಮವಾಗಿ ಆಗ್ತದೆ ಅಂತ ಒಂದು ಆಕ್ಸಿಡೆಂಟ್ ಆಗುವ ವಿಚಾರ ಅದು ಕನಸಿನಲ್ಲಿ ಆಕ್ಸಿಡೆಂಟ್ ಆದಾಗ ಕಂಡು ಬಿಡ್ತದೆ. ಅರ್ಥ ಆಯ್ತಾ? ಅದು ಅವ ಅನುಭವಿಸ್ಬೇಕಂತ ಇತ್ತು, ಆ ಒಂದು ಪಿಕ್ಚರ್ ನೋಡಬೇಕು ಅಂತ ಇತ್ತು. ಅರ್ಥ ಆಯ್ತಲ್ವ? ಇಂಥ ಕನಸೆಲ್ಲ ಬೀಳುವುದು ಹೇಗೆ ಗೊತ್ತಾ? ಇದು ಒಂದು ಗುರುವಿನ ಕೃಪಾ ಕಟಾಕ್ಷದಿಂದ ಬೀಳುವುದು ಇಂಥ ಕನಸೆಲ್ಲ.
ಸೊ ಇದು ಮುಂದೆ ನಡೆಯೋ ಘಟನೆ ಆಲ್ರೆಡಿ ಮಧ್ಯದಲ್ಲಿ ಆಗ್ಬಿಟ್ಟು ಹೊರಟೋಗಿರುತ್ತೆ,
ಕನಸಿನ ಆ ಖಂಡಿತವಾಗಿಯೂ ಒಂದು ಗುರುವಿನ ಸೇವೆ ಮಾಡಿದರೆ ಏನಾಗ್ತದೆ, ಗುರು ಅಂದರೆ ಏನು ಅಂತ ತಿಳಿಯುವುದು ಅಷ್ಟು ಸುಲಭದ ವಿಚಾರ ಅಲ್ಲ. ಇದೆಲ್ಲ ಹೇಳಿದರೆ ಅರ್ಥ ಸಹ ಆಗುವುದಿಲ್ಲ. ಸತ್ಯವನ್ನು ಯಾರಿಂದಲೂ ಒಪ್ಪಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಆದಷ್ಟು ಕಹಿ ಇನ್ನೊಂದಿಲ್ಲ. ಅರ್ಥ ಆಯ್ತಾ? ಈ ಸತ್ಯದಿಂತ ದೊಡ್ಡ ಒಂದು ಕಹಿಯಾದ ವಿಚಾರ ಇನ್ನೊಂದಿಲ್ಲ. ಆ ಕಹಿ ಯಾವಾಗ ಸಿಹಿ ಆಗ್ತದೆ ಆವಾಗಲೇ ಗೊತ್ತಾಗೋದು ಸತ್ಯ ಯಾವುದು ಅಂತೇಳಿ. ಅದಕ್ಕಿಂತ ಮುಂಚೆ ಸತ್ಯ ಯಾವುದು ಅಂತೇಳಿ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನಿಮ್ಮ ಅನುಭವ ನಿಮಗೆ ಎಲ್ಲ ಉತ್ತರವನ್ನು ಕೊಡೋದು.
ದೊಡ್ಡದು.
ನಿಮ್ಮ ನಿಮ್ಮ ನಂಬಿಕೆ ಎಲ್ಲವೂ ನಿಮ್ಮ ಒಳಗಿರುವುದು. ಅರ್ಥ ಆಯ್ತಾ? ಎಲ್ಲವೂ ನಿಮ್ಮ ಒಳಗಿರುವುದು. ನಿಮ್ಮ ಒಳಗಿರುವುದನ್ನು ಹೊರಗೆ ತನ್ನಿ, ನಿಮ್ಮ ಒಳಗೆ ಇರುವುದನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡಿ.
ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವನದಲ್ಲಿ ಏನಾದರೂ ಅನುಭವ ಪಡಿಬೇಕು ಅಂದರೆ ಜಗತ್ತನ್ನು ಸುತ್ತುವುದಕ್ಕಿಂತ ಅವನೊಳಗಡೆ ಸುತ್ತೋದು ಒಳ್ಳೆಯದು ಅಂತ ನೀವು ಹೇಳ್ತೀರ.
ಆ ಖಂಡಿತವಾಗಿಯೂ ಅದೇ ಸತ್ಯ.
ಓಕೆ,
ಈಗ ರಮಣ ಮಹರ್ಷಿ ಇದ್ದರೆ ರಮಣ ಮಹರ್ಷಿ ಅನುಭವ ನಮಗೆ ಆಗುವುದಿಲ್ಲ, ಅದು ಅವರ ಅನುಭವ.
ಹ್ಞೂ, ಓಕೆ,
ಶಿರಡಿ ಸಾಯಿಬಾಬಾ ಇದ್ದಾರೆ, ಅವರ ಅನುಭವ ನಮಗೆ ಆಗುವುದಿಲ್ಲ, ಅದು ಅವರ ಅನುಭವ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಲ್ವ? ಗಣೇಶ್ಪುರಿಯಲ್ಲಿ ನಿತ್ಯಾನಂದರಿದ್ದಾರೆ. ಅರ್ಥ ಆಯ್ತಲ್ವ? ಅವರ ಅನುಭವ ಅದು ಅವರಿಗೆ ಸರಿ, ಅವರವರ ಅನುಭವ ಅವರವರಿಗೆ ಸರಿ. ಆದರೆ ಅವರನ್ನು ನಾವು ಯಾಕೆ ಹಿಂಬಾಲಿಸ್ತೇವೆ ಅಂತ ಹೇಳಿದರೆ ಅಲ್ಲಿ ಜ್ಞಾನ ಇದೆ ಅಲ್ವಾ? ಆ ಜ್ಞಾನವೆಂಬುದು ನಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಳ್ಬೋದು.
ಇದು ಸತ್ಯ.
ಅರ್ಥ ಆಯ್ತಾ? ಅವರ ಅನುಭವ ಅವರಿಗೆ ಸರಿ, ಆದರೆ ಅವರು ಹೇಳಿದ ಜ್ಞಾನ ಉಂಟಲ್ವಾ, ಅದು ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ನಮ್ಮ ಅನುಭವದಲ್ಲಿ ಆಗಲಿಕ್ಕೆ ಸಾಧ್ಯತೆಗಳು ಇದೆ. ಅವರು ಹೇಳಿದ ಜ್ಞಾನವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಅವ್ರು ಏನು ಹೇಳಿದ್ದಾರೆ, ಈಗ ನಿತ್ಯಾನಂದರ ಚರಿತ್ರೆ ಆಗ್ಬೋದು, ಸಾಯಿಬಾಬನ ಚರಿತ್ರೆ ಆಗ್ಬೋದು, ಸ್ವಾಮಿ ಸಮರ್ಥರ ಚರಿತ್ರೆ ಆಗ್ಬೋದು, ಅರ್ಥ ಆಯ್ತಲ್ವ? ಅನೇಕ ಮಹಾನ್ ಮಹಾನ್ ಸಾಧು ಸಂತರ ಚರಿತ್ರೆಯಲ್ಲಿ ಏನು ಹೇಳಿದ್ದಾರೆ ಸರಿಯಾಗಿ ನೀವು ಆಲೋಚನೆ ಮಾಡಿ. ಅವರಿರುವ ಲೈಫ್ ಸ್ಟೈಲನ್ನು ಹೇಳಿದ್ದಾರೆ, ಇವರು ಹೀಗೇ ಇರುವುದು ಅಂತೇಳಿ ಅಲ್ವಾ? ಹಾಂ, ಅವರ ಸ್ಥಿತಿಯನ್ನು ಅವರು ಬದಲಾಯಿಸಲಿಲ್ಲ.
ಅವರ ಸ್ಥಿತಿನ ಅವರು ಬದಲಾಯಿಸಿಲ್ಲ ಬದಲಾಯಿಸಿಲ್ಲ
ಅವರಿರುವ ಲೈಫ್ ಸ್ಟೈಲ್, ಆ ಬಾಬಾ ಬಂದರು, ಬಾಬಾ ಬಂದರು ಒಂದು ಭಕ್ತರಿಗೆ ಬೈದರು, ಅದಾದ ನಂತರ ತಬ್ಬಿ ಹಿಡ್ಕೊಂಡ್ರು, ತನ್ನ ಕೈಯಲ್ಲಿದ್ದದನ್ನೆಲ್ಲ ಕೊಟ್ಟು ಬಿಟ್ಟರು, ಸಂತೋಷವಾಗಿ ಕೊಟ್ಟು ಬಿಟ್ಟರು. ಬಾಬಾ ಆ ರೀತಿ ಇದ್ದರು. ಆ ಬಾಬಾ ಬಂದರು, ಭಕ್ತರಿಗೆ ದರ್ಶನವೇ ಕೊಡಲಿಲ್ಲ, ಮೂರು ದಿನ ನಾಲ್ಕು ದಿನ ದರ್ಶನವೇ ಕೊಡಲಿಲ್ಲ. ಆ ಭಕ್ತ ಕಾದು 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 ಹೋದ ನಂತರ ಇವರು ನಿದ್ರೆಯಿಂದ ಎದ್ದರು. ಹಾಂ, ಇದೆಲ್ಲ ಅಷ್ಟು ಸುಲಭ ವಿಚಾರವಾ? ಅದರಲ್ಲಿ ನಾವು ತಿಳ್ಕೊಳ್ಬೇಕು, ಜ್ಞಾನ ಅಂದರೆ ಅದರಲ್ಲಿ ಇರುವುದು ಜ್ಞಾನ. ಯಾಕೆ ಬೇಕಾಗಿ ಹೀಗೆ ಮಾಡಿದರು ಅವರು, ರಿಯಲ್ ಆಗಿ ಪ್ರಾಕ್ಟಿಕಲ್ ಅದು, ಅದು ಜ್ಞಾನೋಪದೇಶ. ಅರ್ಥ ಆಯ್ತಲ್ವ? ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಮನುಷ್ಯನಿಗಿಂತ ದೊಡ್ಡ ಪುಸ್ತಕ ಇನ್ನೊಂದಿಲ್ಲ.
ಓಕೆ,
ಅರ್ಥ ಆಯ್ತಲ್ವ? ಮನುಷ್ಯನಿಗಿಂತ ದೊಡ್ಡ ಪುಸ್ತಕ ಇನ್ನೊಂದಿಲ್ಲ. ಈ ಪುಸ್ತಕವನ್ನು ನೀವು ಓದಿ, ನಿಮ್ಮ ಒಳಗೆ ನೀವು ಓದಿ, ನಿಮ್ಮ ಮನಸ್ಸನ್ನು ಒಳಮುಖಗೊಳಿಸಿ, ಹೊರಮುಖಗೊಳಿಸಬೇಡಿ. ನಮ್ಮ ಒಳಗಿನ ಪುಸ್ತಕವನ್ನು ನಾವು ಓದಿದರೆ ಮನಸ್ಸು ತನ್ನಿಂತಾನಾಗಿ ಒಳಮುಖ ಆಗ್ತದೆ. ಮನಸ್ಸು ತನ್ನಿಂತಾನಾಗಿ ಒಳಮುಖವಾಗುವಾಗ ಒಳಗಿನ ಪ್ರಕಾಶ ಯಾವುದೋ ಒಂದು ರೀತಿಯಲ್ಲಿ ಹೊರಗೆ ಬರಲಿಕ್ಕೆ ಪ್ರಯತ್ನ ಪಡ್ತದೆ.
ಧನ್ಯವಾದಗಳು.
thiruchitrambalam.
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 om gurudev
ಓಂ ಗುರುದೇವ್
om gurudev
shubham ಶುಭಂ
ಶುಭಂ ಶುಭಂ
ಶುಭಂ ಶುಭಂ.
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 ಗುರುವೇ ಶರಣಂ.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ,
ನಮಃ ಶಿವಾಯ, ನಮಃ
ನಮಃ ಶಿವಾಯ.
ನಮಃ ಶಿವಾಯ.
ಶಿವಾಯ.